ಈಗ ತಾನೇ ಒಂದು ಮಾತು ಹೇಳಿದ್ರಿ ನೀವು ಕು- ಕುಮಾರಸ್ವಾಮಿ ಅವರೇ, ನಾನು ಸಿದ್ದರಾಮಯ್ಯ ಥರ ನಾನು ರಿಸೈನೇ ಮಾಡಲ್ಲ ಅಂತ ಹೇಳಲ್ಲ ಅಂತ. I mean, ನಾವು ಇನ್ವೆಸ್ಟಿಗೇಷನ್ಗೆ ನಾನು ಸಹಕಾರ ಕೊಡ್ತೀನಿ, ಕೋಆಪರೇಟ್ ಮಾಡ್ತೀನಿ ಅಂತ. ಈಗ ನೀವು ಯೂನಿಯನ್ ಮಿನಿಸ್ಟರ್, ಈಗ ಸಿ ಬಿ ಐ ಕನ್ಸೆಂಟ್ ಈಗ ವಾಪಸ್ ತಗೊಂಡಿದ್ದಾರೆ ಕರ್ನಾಟಕದಲ್ಲಿ. ನಿಮ್ಮ ಪ್ರಕಾರ ಈ ಸಿಚುವೇಶನಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಉಳಿಬೋದಾ? ಯಾಕಂದರೆ ಈಗ ತನಿಖೆ ನಡೆದ್ರೆ ಲೋಕಾಯುಕ್ತ ತನಿಖೆ ಮಾಡಬೇಕು ಅಥವಾ ಎಸ್ ಐ ಟಿ ತನಿಖೆ ಮಾಡಬೇಕು.
ಎಫ್ ಐ ಆರ್ ಆಯ್ತು ಇವತ್ತು.
ಎಫ್ ಐ ಆರ್ ಆಯಿತು. ಈಗ ಈಗ ಇದು ಕಾನ್ಫ್ಲಿಕ್ಟು, ಅದು ಡೈರೆಕ್ಟ್ ಕಾನ್ಫ್ಲಿಕ್ಟ್ ಆಗುತ್ತಾ?
ಈಗ ನೋಡಿ, ಈಗ ನೀವು ಹೇಳಿದ ಒಳ್ಳೆ
Can he remain C M?
ನೋಡಿ, ಸಿದ್ದರಾಮ್
ಹೌದು, ಅಂದ್ರೆ ಅವ್ರು ಕೇಳಿದ್ರು ಸೇಫಾ ಅಂತ, ಸಿ ಎಂ ಸೇಫಾ ಅಥವಾ ಅರೆಸ್ಟ್ ಆಗ್ತಾರಾ ಇಷ್ಟೇ ಸರ್, ರಾಜೀನಾಮೆ ಕೊಡ್ತಾರಾ?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮತ್ತು ಅವ್ರ ಮಂತ್ರಿಮಂಡಲ ಈ ಪ್ರಕರಣವನ್ನು ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಡೇ ಒನ್ನಿಂದ ತಗೊಳ್ಳಿ, ಏನೇನು ನಡ್ಕೊಂಬಂದಿದೆ ಪ್ರತಿ ಇದು ಪ್ರಕ್ರಿಯೆಗಳು. ಇಲ್ಲಿ ಪ್ರಶ್ನೆ, ಹೈಕೋರ್ಟ್ ಮುಂದೆ ವಾದ ಪ್ರತಿವಾದಗಳಾದ ಮೇಲೆ ನ್ಯಾಯಾಧೀಶರು ಒಂದು ತೀರ್ಪು ಕೊಟ್ಟಿದ್ದಾರೆ. ಆ ತೀರ್ಪೇನಿದೆ ಬಹುಶಃ ಅದು ನ್ಯಾಯಾಲಯದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಅನ್ನೋದು ತೀರ್ಪು, ಅದು ನನ್ನ ಅಭಿಪ್ರಾಯ.
ಚಾರ್ಜ್ ಶೀಟ್ ಥರ ಇದೆ.
ಚಾರ್ಜ್ ಶೀಟ್ ಥರನೇ ಇದೆ ಅದು. ಇಲ್ಲಿ ಎನ್ಕ್ವೈರಿ ಅವಶ್ಯಕತೆಯೇ ಇಲ್ಲ. ಅದು ಲ್ಯಾಂಡು ಪದೇ ಪದೇ ಹೇಳ್ತಾರಲ್ಲ ಮುಖ್ಯಮಂತ್ರಿಗಳು, ಆ ಲ್ಯಾಂಡು ಸರ್ಕಾರದ ಲ್ಯಾಂಡ್ ಅದು.
ಹೌದು,
ಇವ್ರ ಬಾಮೈದಿಂಗಾಗಲಿ ಇವ್ರ ಹೆಂಡ್ತಿಗಾಗಲಿ ಸೇರಿರ್ತಕ್ಕಂಥ ಲ್ಯಾಂಡ್ ಅಲ್ಲ ಅದು. ಆ ಲ್ಯಾಂಡು ಸರ್ಕಾರ ಅಕ್ವೈರ್ ಮಾಡಿ ದುಡ್ಡು ಕಟ್ಟಿದ್ದಾರೆ ಬ್ಯಾಂಕ್ ಇದಕ್ಕೆ ನಿಮ್ಮ ಕೋರ್ಟಿಗೆ ದುಡ್ಡು ಕಟ್ಟಿದ್ದಾರೆ ಮೂಲ ಜಮೀನ್ದಾರನಿಗೆ.
ಅವನಿಗೆ ಮೂಲ ಜಮೀನ್ದಾರನಿಗೆ
ಮೂಲ ಜಮೀನ್ದಾರ ಮತ್ತು ಅಲ್ಲಿ ಬೇರೆ ಬೇರೆ ಎಲ್ಲ ಈಗ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಬೇರೆ ನಮ್ಮ ಇಲ್ಲಿ ಕನಸಿನ ಭಾರತದ್ದು ಹೋಗಿ ಇನ್ನೆಲ್ಲೋ ಬಂದೋಗ್ಬಿಡುತ್ತೆ ಈಗ.
ಗೊತ್ತಾಯ್ತು. ಇಲ್ಲ,
ಅದಕ್ಕೋಸ್ಕರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಸೈನ್ ಇಲ್ಲದೆ ಇದ್ದರು ಅವರಿಗೆ ತಿಳಿದೇ ಇದು ಯಾವುದೂ ನಡೆದಿಲ್ಲ. ಹದಿನಾಲ್ಕು ಸೈಟ್ ತಗೊಳ್ಳೋಕ್ಕೆ ಬರಲ್ಲ.
ಹೌದು.
ಈಗ ಅವ್ರಿಗೆ ತಿಳಿದೇ ಇದ್ದರೆ ನನಗೆ ಇದರಲ್ಲಿ ಪಾತ್ರವೇ ಇಲ್ಲ ನಂದು ಅನ್ನೋದಾದರೆ ಅರವತ್ತೆರಡು ಕೋಟಿ ದುಡ್ಡು ಕೊಡಿ ಅಂತ ಯಾಕೆ ಕೇಳಿದ್ರು? ಅದರ ಬೆಲೆ ಅರವತ್ತೆರಡು ಕೋಟಿ ಇದೆ ಕೊಡಿ ಅಂತ ಯಾಕೆ ಕೇಳಿದ್ರು?
ಎಸ್,
ಇದೇ ಸಾಕಲ್ಲ.
ಹೌದು
ಆಮೇಲೆ ಅಲ್ಲಿ ಸೈಟ್ ಫಾರ್ಮೇಷನ್ನು ಎರಡು ಸಾವಿರದ ಎರಡು ಮೂರಲ್ಲೇ ಆಗೋಗಿದೆ, ಸೈಟ್ ಅಲಾಟ್ಮೆಂಟ್ಗಳು ಆಗಿದೆ.
ಹೌದು
ಇದೆಲ್ಲ ಡೀಟೇಲ್ ಇದೆ, ಇದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗಲ್ಲ. ಇದಾದ ಮೇಲೆ ಕಳೆದ ಎರಡು ದಿವಸದಿಂದ ಈ ಸರ್ಕಾರ ಯಾವ ರೀತಿ ನಡ್ಕೊಂಡಿದ್ದಾರೆ? ಗವರ್ನರ್ ಅವರು ಎನ್ಕ್ವೈರಿಗೆ ಆದೇಶ ಮಾಡಿದ್ದು, ಪ್ರಾಸಿಕ್ಯೂಷನ್ಗಲ್ಲ.
ಹೌದು
ಎನ್ಕ್ವೈರಿ ಮಾಡ್ಕೊಳ್ಳಿ ಅಂದರು. ಅದಕ್ಕೆ ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ನಾವು, ಸಂವಿಧಾನಕ್ಕೆ ದೊಡ್ಡ ಮಟ್ಟದ ಗೌರವ ಕೊಡ್ತಕ್ಕಂಥವ್ರು ಅಂತ ಹೇಳ್ತಕ್ಕಂಥ ಈ ಕಾಂಗ್ರೆಸ್ ನಾಯಕರು ಸಂವಿಧಾನದ ಚೌಕಟ್ಟಿನಲ್ಲಿ ರಾಜ್ಯಪಾಲರು ಅಂತಕ್ಕಂಥದ್ದು ಒಂದು ಸ್ಥಾನ ಏನಿದೆ,
ಹ್ಞೂ
ಅದಕ್ಕೆ ಗೌರವಯುತವಾಗಿ ಸಂವಿಧಾನದಲ್ಲಿ ಒಳಪಟ್ಟಿರ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡ್ರೆ ಇವರು ರಾಜ್ಯಪಾಲರನ್ನ ಅವರ ಭಾವಚಿತ್ರಗಳನ್ನು ರಸ್ತೆ ರಸ್ತೆಯಲ್ಲಿ ಚಪ್ಪಲಿ ಹಾರ ಹಾಕಿ ಬೆಂಕಿ ಇಟ್ಟು ಪ್ರತಿಕೃತಿ ದಹನ ಮಾಡಿ ಅವರು ಯಾವುದೋ ಕಾನ್ವೊಕೇಶನ್ಗಳಿಗೆ ಯೂನಿವರ್ಸಿಟಿಗಳಿಗೆ ಹೋಗ್ತಕ್ಕಂಥ ಸಮಯ ನಿಗದಿ ಆಗಿದ್ದರೆ ಅಲ್ಲಿಗೆ ಬಂದರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಮುಜುಗರ ಉಂಟು ಮಾಡಿ ಅವ್ರನ್ನ ರಾಜಭವನದಿಂದ ಹೊರಗೆ ಬರಲಿಕ್ಕೆ ಅವಕಾಶ ಕೊಡದೆ,
ಹ್ಮ್ ಹೌದು.
ಮತ್ತು ರಾಜಭವನಕ್ಕೆ ನಾವು ನುಗ್ಗಿ ಇವ್ರನ್ನ ಲಂಕಾ ಶ್ರೀಲಂಕಾದಲ್ಲಿ ಮಾಡ್ದಂಗೆ ಮಾಡ್ತೀವಿ ಅಂತೇಳಿ ಬಾಂಗ್ಲಾದೇಶದಲ್ಲಿ.
ಈಗ ಈಗ ಕೋರ್ಟ್ ಆರ್ಡರ್ ಬಂತಲ್ಲ, ಕೋರ್ಟ್ ಆರ್ಡರಲ್ಲಿ ಎಷ್ಟು ಡೀಟೇಲ್ ಆಗಿದೆ ಅಂದರೆ ನೂರ ತೊಂಬತ್ತೇಳು ಪೇಜ್ ಅಂತ.
ಈಗ ಆಗಿದ್ರೆ ನ್ಯಾಯಾಲಯ ಕೊಡ್ತಲ್ಲ ತೀರ್ಪು, ಈಗ ಯಾರಿಗೆ ಚಪ್ಪಲಿ ಯಾರು ಹಾಕ್ತಾರೆ? ಗವರ್ನರ್ ಮೇಲೆ ಹಾಕ್ತದೆ. ಇವರು ಎಷ್ಟರ ಮಟ್ಟಿಗೆ ಗೌರವ ಇಟ್ಕೊಂಡಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆ ಮೇಲೆ.
ಹ್ಮ್
ಇದೆಲ್ಲ ಒಂದು ಭಾಗ ಇರಲಿ. ನನ್ನ ವಿಷಯದಲ್ಲಿ ನಾನು ನಾಡಿನ ಜನತೆಗೆ ಹೇಳ್ತೇನೆ, ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಆಕಸ್ಮಿಕ. ನಾನು ಎಂದೂ ಸಹ ವೈಯಕ್ತಿಕವಾದಂಥ ಆಸೆ ಆಕಾಂಕ್ಷೆಗಳಿಗೋಸ್ಕರ ದುಡ್ಡು ಮಾಡಬೇಕು ಅಂತ ಹೋದವನು ಅಲ್ಲ.
ಹ್ಮ್
ನಾನು ಮುಂದೆ ಹೇಳ್ತೀನಿ ನಿಮ್ಮ ಕನಸಿನ ಕರ್ನಾಟಕದ ಬಗ್ಗೆ, ಕನಸಿನ ಬ ವಿಶ್ವ ಬ ವಿಶ್ವಗುರು ಪ್ಲಸ್ ಕರ್ನಾಟಕದ ಕನಸು, ಇದ್ರ ಬಗ್ಗೆ ಚರ್ಚೆ ಮಾಡೋಣಂತೆ.
ಓಕೆ, ಶುರು ಮಾಡೋಣ.
ಇದು ದಯವಿಟ್ಟು ಒಂದು ಹೇಳ್ತೇನೆ, ಇದು ಭಾಳ ವಿಷಯದ. ನಾಳೆ ಹನ್ನೊಂದು ಗಂಟೆಗೆ ಒಂದು ಪ್ರೆಸ್ ಮೀಟ್ ಕರೆದಿದ್ದೇನೆ.
ಓಕೆ
ಓಕೆ.
ಈ ಸರ್ಕಾರದಲ್ಲಿ ಯಾವ ರೀತಿ ಕಳ್ಳ ಅಧಿಕಾರಿಗಳನ್ನು
ಹ್ಮ್ ಹ್ಮ್
ಅವ್ರನ್ನ ಮುಂದಿಟ್ಕೊಂಡು ಯಾರ್ಯಾರನ್ನು, ಯಾಕೆಂದರೆ ಪ್ರಧಾನಮಂತ್ರಿಗಳ ಮೇಲೆ ಹೇಳ್ತಾರೆ ದ್ವೇಷದ ರಾಜಕಾರಣ, ಬಿ ಜೆ ಪಿ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಲಿಕ್ಕೆ ಅಧಿಕಾರ ದುರುಪಯೋಗ ಪದೇ ಪದೇ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ?
ಯಾರೀ ಕಳ್ಳ ಅಧಿಕಾರಿಗಳು?
ಹಾಂ, ಪೋಲಿ ನಾನು ಹಿಂದೆನೇ ಹೇಳಿದ್ದೀನಿ, ಎರಡು ಸಾವಿರದ ಹದಿನೈದರಲ್ಲೂ ಸಹ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಮೈಸೂರು ರಸ್ತೆಯಲ್ಲಿ ಕೇರಳಕ್ಕೆ ಹೋಗ್ತಾ ಇದೆ ಒಂದು ಬಸ್ಸು, ಒಬ್ಬ ಚಿನ್ನದ ವ್ಯಾಪಾರಿ, ಅವತ್ತಿನ ಮೈಸೂರಿನ I G ಮತ್ತು ಒಂದು ಎರಡು ಮೂರು ಜನ ಅಧಿಕಾರಿಗಳು ಸೇರಿ ಒಂದು ಮೂರ್ನಾಲ್ಕು ಕೋಟಿ ದುಡ್ಡನ್ನು ದರೋಡೆ ಮಾಡ್ತಾರೆ ಬಸ್ಸೊಳಗಿಂದ.
ಕಳ್ಳ ಅಧಿಕಾರಿಗಳು. ಹ್ಮ್ ಹ್ಮ್
ನಾನು ಅದನ್ನು ಅಸೆಂಬ್ಲಿ ಒಳಗೆ ಚರ್ಚೆ ಮಾಡಿದ್ದೀನಿ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ. ಪ್ರೊಟೆಕ್ಷನ್ಗಳು ಹೆಂಗೆ ಕೊಟ್ಕೊಂಬಂದ್ರಿ, ಆ ಪ್ರಕರಣದಲ್ಲಿ ಯಾರಿಗೆ ಶಿಕ್ಷೆ ಕೊಟ್ರಿ, ಏನೇನು ನಡೀತದು, ಇವೆಲ್ಲ ಒಂದು ಇತಿಹಾಸಗಳಿದೆ. ಈಗೇನಾಗಿ ನಡೀತಿದೆ? ಈಗ ಸಾಯಿ ವೆಂಕಟೇಶ್ವರದು ಕುಮಾರಸ್ವಾಮಿಯನ್ನು ಹಿಡಿಲೇಬೇಕು ಅಂತ ಹೊರಟವರಲ್ಲ, ನಾಳೆ ಭಾಳ ಚೆನ್ನಾಗಿರುತ್ತೆ, ಅದನ್ನು ಚರ್ಚೆ ಮಾಡೋಣಂತೆ.
ಓಕೆ ಸರ್, ವಿಶ್ವಗುರು ಭಾರತಕ್ಕೆ ಬರೋಣ.
ಅದರಿಂದ ಇಲ್ಲಿ ನಾನು ದಯವಿಟ್ಟು ಯಾರೂ ನನ್ನ ಬಗ್ಗೆ ಅನುಮಾನ ಪಡಬೇಡಿ, ಅನುಮಾನ ಯಾರೂ ಪಡಬೇಡಿ.
vishwa guru bharata. ಓಕೆ, ಅಷ್ಟೇ.
ಬಹುಶಃ ಇವತ್ತು ನಮ್ಮ ಕೇಂದ್ರದ ನಮ್ಮ ರಾಜ್ಯ ಸರ್ಕಾರದ ಕೆಲವು ಮಂತ್ರಿಗಳು ಬಂದು ಅವರ ಕನಸಿನ ಕರ್ನಾಟಕದ ಬಗ್ಗೆನೂ ಚರ್ಚೆ ಮಾಡೋಗಿರ್ಬೋದು ಬೆಳಗ್ಗೆಯಿಂದ.
ಅವರ ಅಧಿಕಾರದಲ್ಲಿ ಸುದೀರ್ಘವಾಗಿದ್ದು ಯಾವ್ಯಾವ ಬೆಂಗಳೂರು ನಗರದಲ್ಲಿ ಕನಸನ್ನು ನನಸು ಮಾಡಿದ್ದಾರೆ ನನ್ನ ಜನತೆಗೆ, ರಾಜ್ಯಕ್ಕೆ ಏನೇನು ಕನಸು ನನಸು ಮಾಡಿದ್ದಾರೆ, ಬಹುಶಃ ಈ ಹದಿಮೂರು ತಿಂಗಳಲ್ಲಿ ನೋಡಿದ್ದೀರಿ, ಹದಿನೈದು ಹದಿನಾರು ತಿಂಗಳಲ್ಲಿ.
ಓಕೆ,
ಈಗ ಇದನ್ನು ಚರ್ಚೆ ಮಾಡೋಣ, ಅದು ಆಮೇಲೆ ಚರ್ಚೆ ಮಾಡ್ಕೊಳ್ಳೋಣ, ಬಿಟ್ಬಿಡೋಣ ಅಲ್ಲಿ.
ಓಕೆ ಸರ್, ಒಂದು
ಒಂದು ಆ್ಯನಿಕ್ಡೋಟ್ ಹೇಳ್ಬಿಡ್ತೀನಿ ಶೆಟ್ರೆ, ಆಮೇಲೆ ನೀವು ಟೇಕ್ ಓವರ್ ಫ್ರಮ್ there.
ಹೇಳಿ.
ಈಗ ಈಗ ತಾನೇ ನಾವು ಹಾಲ್ ಒಳಗಡೆ ಬರ್ತಿರುವಾಗ ಒಬ್ರು ಸೆಲ್ಫಿ ತಗೊಳಕ್ ಬಂದರು ಕುಮಾರಸ್ವಾಮಿ ಅವ್ರ ಜೊತೆಗೆ. ಕಾಮನ್ ಪಬ್ಲಿಕ್ಕಲ್ಲಿ ಪರ್ಸೆಪ್ಷನ್ ಇರೋದು ಕುಮಾರಸ್ವಾಮಿ is good. ಅವರು ಸೆಲ್ಫಿ ತಗೊಂತಿರುವಾಗ ಅವ್ರು ಹೇಳಿದ್ರು, sir you're very good administrator ಅಂತ. ನಾವು ಅದು ಪಬ್ಲಿಕ್ ಜನರಲ್ ಪರ್ಸೆಪ್ಷನ್ ಫೀಡ್ಬ್ಯಾಕ್ ಅದು ನಿಮ್ಮ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನೀವು ಮುಖ್ಯಮಂತ್ರಿ ಆಗಿದ್ದಾಗ. ನನ್ನ ಪ್ರಶ್ನೆ ಏನಂದರೆ, ನಾವು ಕನಸಿನ ಕರ್ನಾಟಕದ ಬಗ್ಗೆ ಮಾತಾಡಿದಾಗ ಈ ರಾಜ್ಯದ ಪೊಟೆನ್ಷಿಯಲ್ ಏನಿದೆ? You are a union minister, central perspective ಇಂದ ನಮ್ಮ ಕರ್ನಾಟಕ ರಾಜ್ಯದ ಪೊಟೆನ್ಷಿಯಲ್ ಬಗ್ಗೆ ಹೇಳಿ.
ನಮ್ಮ ರಾಜ್ಯದ ಬಗ್ಗೆ ನಾವು ಚರ್ಚೆ ಮಾಡೋದಿದ್ರೆ ಇದಕ್ಕೆ ಸೀಮಿತವಾಗಿ ನಮ್ಮ ರಾಜ್ಯ ಅತ್ಯಂತ ಸಂಪತ್ತುಭರಿತವಾದಂಥ ರಾಜ್ಯ. ನಾವು ಯಾರ ಮೇಲೂ ಅವಲಂಬಿತರಾಗದೆ ನಮ್ಮ ಜನತೆಯ ತೆರಿಗೆ ಹಣ ಏನಿದೆ ಸರಿಯಾದ ರೀತಿ ಸದ್ಬಳಕೆ ಮಾಡ್ಕೊಂಡ್ರೆ ವಿಶ್ವಕ್ಕೆ ಮಾದರಿಯಾಗಿ ಆಡಳಿತ ಕೊಡ್ತಕ್ಕಂಥ ಆರ್ಥಿಕ ಶಕ್ತಿಯನ್ನು ಹೊಂದಿರತಕ್ಕಂಥ ರಾಜ್ಯ ಇದು ಅಂತಕ್ಕಂಥದ್ದನ್ನು ಅತ್ಯಂತ ಅಭಿಮಾನದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದ ಜನತೆ ಮತ್ತು ಕರ್ನಾಟಕದ ಬಗ್ಗೆ. ಎರಡು ಬಾರಿ ನಾನು ಮುಖ್ಯಮಂತ್ರಿ ಆಗಿದ್ದೆ, ಅನುಭವ ಇರಲಿಲ್ಲ. ಹದಿನೆಂಟು ತಿಂಗಳು ಮುಖ್ಯಮಂತ್ರಿ ಇದ್ದೆ. ಮೊದಲನೇ ಬಾರಿ ಬಿ ಜೆ ಪಿ ಸ್ನೇಹಿತರ ಜೊತೆ, ಹದಿನಾಲ್ಕು ತಿಂಗಳು ಕಾಂಗ್ರೆಸ್ಸರ ಜೊತೆಯಲ್ಲಿ ಆಡಳಿತ ನಡೆಸಿದ್ದೇನೆ. ಬಹುಶಃ ನನ್ನ ಹದಿನೆಂಟು ತಿಂಗಳ ಆಡಳಿತದ ಬಗ್ಗೆ ಇವತ್ತು ಸಹ ಎಲ್ಲೇ ಹೋದರೂ, ಇವತ್ತೇನು ಈಗ ಅಲ್ಲೇ ಬಂದಾಗ ಹೇಳ್ತಿದ್ರಲ್ಲ ಗುಡ್ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿ, ಅವರ ಫ್ಯಾಮಿಲಿಗೆಲ್ಲ ಹೇಳ್ತಾ ಇದ್ರಲ್ಲ, ನನ್ನ ಹಲವಾರು ದೂರದೃಷ್ಟಿಯ ಯೋಜನೆಗಳೇನಿದೆ ಭಾಳ ವಿಷಯ ಚರ್ಚೆ ಮಾಡಬಲ್ಲೆ ಇವತ್ತು ಕರ್ನಾಟಕದ ಬಗ್ಗೆ ಹೇಳೋದಾದ್ರೆ ಆ ಹದಿನೆಂಟು ತಿಂಗಳ ಕೆಲಸ.
ಹ್ಮ್ ಹ್ಮ್
ಇವತ್ತು ಯಾವ ಈಗಿನ ಸರ್ಕಾರ ಅದೆಷ್ಟೋ ಹದಿನಾರು ಹದಿನೆಂಟು ಕಿಲೋಮೀಟ್ರು ಹತ್ತೊಂಬತ್ತು ಕಿಲೋಮೀಟ್ರು ಇದೆ ಅಂತದ್ದು ಟನಲ್ ರೋಡ್ ಮಾಡ್ತೀವಿ ಅಂತ ಈಗ ಹೇಳ್ತಾ ಇದ್ದಾರಲ್ಲ.
ಹ್ಮ್
ಎರಡು ಸಾವಿರದ ಆರು ಏಳು ನಾನು ಮುಖ್ಯಮಂತ್ರಿ ಇದ್ದಾಗ ಮೇನ್ ಸ್ಕ್ವೇರ್ನಿಂದ ನಮ್ಮ ಹೆಬ್ಬಾಳ್ ಫ್ಲೈಓವರ್ವರೆಗೆ
ಹ್ಮ್
ಟನಲ್ ರೋಡ್ ಮಾಡ್ತಕ್ಕಂಥ ತೀರ್ಮಾನ ಟೆಂಡರು ಕರೆದಿದ್ದೆ. ಇದ್ದಿದ್ದು ಹದಿನೆಂಟು ಹದಿನೆಂಟು ತಿಂಗಳು ಟೆಂಡರ್ ಕರೆದು ಕೊರಿಯನ್ ಕಂಪನಿಯವರು ದುಡ್ಡು ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಎಲ್ಲ ಟೆಕ್ನಿಕಲ್ ಏನು ಬೇಕಿದೆ ಎಲ್ಲ ನಾವೇ ತರ್ತೀವಿ ಅಂತಕ್ಕಂಥದ್ದು ಒಂದು ತೀರ್ಮಾನಗಳಾಗಿತ್ತು.
ಹಾಂ
ನಮ್ಮ ಸರ್ಕಾರ ಹೋಯಿತು, ಅದು ಅಲ್ಲಿಗೆ ನಿಂತೋಯ್ತು. ಈಗ ಟನಲ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಓ, ನಿಮ್ಮ ಕಾಲದಲ್ಲಿ ಅದು ಆಗಿತ್ತು ಅದರದು, ನಿಮ್ಮ ಕಾಲದಲ್ಲಿ ಆಗಿತ್ತು ಅಲ್ಲ.
ಹದಿನೈದು ವರ್ಷ ಆದಮೇಲೆ. ಹೌದು, ನನ್ನ ಕಾಲದಲ್ಲಿ ಕ್ಲಿಯರ್ ಮಾಡಿದ್ದೆ.
ಈಗ ಐವತ್ತು ಸಾವಿರ ಕೋಟಿಯಲ್ಲಿ ಆಗ್ತಿದೆ ಅದು,
ಈಗ ಅದು ಇಲ್ಲ ಹದಿನೈದು ಹದಿನಾರು ಸಾವಿರ ಹದಿಮೂರು ಸಾವಿರ ಇಲ್ಲ ಇಪ್ಪತ್ತೆರಡು ಸಾವಿರ ಕೋಟಿಯನ್ನು ಹೇಳ್ಕೊಂಡಿದ್ದಾರೆ. ಯಾವುದೋ ಮೊನ್ನೆ ಒಂದು ಕ್ಯಾಬಿನೆಟ್ ತಿರ್ಬೋದು, ಅದು ಆಗೋದು ಇಲ್ಲ, ಅದು ಅದು ಪೇಪರ್ನಲ್ಲಿರುತ್ತೆ.
ಕಂಪ್ಲೀಟ್ ಅಂತಲ್ಲ. ಓಕೆ.
ಇನ್ನು ಔಟರ್ ಪೆರಿಪೆರಿಯಲ್ ರಿಂಗ್ ರೋಡು
ಹ್ಮ್
ನನ್ನ ಕಾಲದಲ್ಲಿ ಟೆಂಡರ್ ನೋಟಿಫಿಕೇಷನ್ ಮಾಡಿ ಬ ಇದು ಭೂಸ್ವಾಧೀನಕ್ಕೆ ಪ್ರಕ್ರಿಯೆಗೆಲ್ಲ ಪ್ರಿಲಿಮಿನರಿ ನೋಟಿಫಿಕೇಷನ್ ಮಾಡಿ ಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಆ ಒಂದು ಔಟರ್ ಪೆರಿಪೆರಿಯಲ್ ರಿಂಗ್ ರೋಡನ್ನ ಮಾಡ್ತಕ್ಕಂಥ ತೀರ್ಮಾನಗಳು ಎಲ್ಲ ಆಗೋಯ್ತು. ಅವತ್ತು ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎ ಸರ್ಕಾರ ಇದ್ದರು, ತಮಿಳುನಾಡಿನ ಬಾಲು ಅವರು ಅವತ್ತು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು.
ಹ್ಮ್ ಹ್ಮ್
ಅವ್ರ ಜೊತೆ ಚರ್ಚೆ ಮಾಡಿ ಕೇಂದ್ರ ಸರ್ಕಾರವು ನಮಗೆ ಅಸಿಸ್ಟ್ ಮಾಡಲಿಕ್ಕೂ ಅವರು ಒಪ್ಕೊಂಡ್ರು ಹಣ ಕೊಡಲಿಕ್ಕೆ. ಅವತ್ತು ಮೂರು ಸಾವಿರ ಕೋಟಿ ಇದ್ದಂಥ ಪ್ರಾಜೆಕ್ಟು ಎರಡು ಸಾವಿರದ ಏಳು ನನ್ನ ಅಧಿಕಾರ ಹೋಯಿತು, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೇವೆ. ಈಗ ಹೇಳ್ತಾ ಇದ್ದಾರೆ ಇವತ್ತು ಯಾರೋ ಪ್ರೈವೇಟ್ನ ಇವ್ರನ್ನ ಕರೆದೇನೋ ಮಾಡ್ತೀವಿ ಅಂತೇಳಿ ಇಪ್ಪತ್ತೊಂಬತ್ತು ಸಾವಿರ ಕೋಟಿಗೆ ಹೋಗಿದೆ ಅದರ ಎಸ್ಟಿಮೇಟ್ ಈಗ ಇಪ್ಪತ್ತೊಂಬತ್ತು ಸಾವಿರ ಕೋಟಿ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ನಾನು ಒಂಬತ್ತು ಸಾವಿರ ಕೋಟಿ ಹಣ ಮೊದಲನೇ ಕಂತಿಟ್ಟು ನಾಲ್ಕು ಸಾವಿರ ಕೋಟಿ ಲ್ಯಾಂಡ್ ಅಕ್ವಿಸಿಷನ್ಗೆ ಹಣ ಕ್ಯಾಬಿನೆಟ್ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ್ರೆ the great Parameshwar, ಇದನ್ನು ನೀವು ಯಾರು ಪ್ರಪೋಸಲ್ ಮಾಡೋದಕ್ಕೆ?
ಹ್ಮ್
ಬೆಂಗಳೂರು ನಗರದ ಇಲಾಖಾ ಮಂತ್ರಿ ನಾನು, ನೀವು ಇದಕ್ಕೆ ಇಂಟರ್ಫಿಯರ್ ಆಗಬೇಡಿ ಅಂದರು. ಇನ್ನು ಅವರು ಬದುಕಿದ್ದಾರೆ. ಯಾವ ರೀತಿ ನಡೆಸ್ಕೊಂಡ್ರು ಇವರು. ಅಲ್ಲಿ ನನ್ನ ಸರ್ಕಾರ ಇದ್ದಿದ್ದರೆ ಎರಡು ಸಾವಿರದ ಆರು ಏಳು ಮುಂದುವರೆದಿದ್ದರೆ ಇಪ್ಪತ್ತು ತಿಂಗಳು ಮತ್ತೆ ಆ ಕೆಲಸ ಅವತ್ತೇ ಮುಗಿದೋಗೋದು. ಇನ್ನು ನಿಮ್ಮ ಮೆಟ್ರೋಗೆ ಬನ್ನಿ.
ಹ್ಮ್
ಮೊದಲನೆಯ ಹತ್ತೊಂಬತ್ತು ಕಿಲೋಮೀಟ್ರು ಮೆಟ್ರೋಯ ಕಾಮಗಾರಿ ಪ್ರಾರಂಭ ಆಗಿದ್ದು ನಾನು ಮುಖ್ಯಮಂತ್ರಿ ಇದ್ದಾಗಲೇ. ನಾನು ಆ ಕಾಂಟ್ರಾಕ್ಟರ್ ಮುಖ ನೋಡಲಿಲ್ಲ, ನಮ್ಮ ಅಧಿಕಾರಿಗಳಿಗೆ ಹೇಳಿದೆ, ನೋಡಪ್ಪ ನನಗೆ ಕಾಲಮಿತಿಯೊಳಗೆ ಗುಣಾತ್ಮಕವಾದಂಥ ರೀತಿಯಲ್ಲಿ ಕೆಲಸ ಆಗಬೇಕು.
ಹ್ಮ್
ಇದನ್ನು ಹೇಳಿ ಎರಡು ಸೆಕೆಂಡಲ್ಲಿ ಫೈಲ್ ಕ್ಲಿಯರ್ ಮಾಡಿ ಪ್ರಧಾನಮಂತ್ರಿಗಳಿಗೆ ಹೋಗಿ ಇನ್ವಿಟೇಷನ್ ಕೊಟ್ಟು ಅವ್ರು ಕರ್ಕೊಂಬಂದು ಫೌಂಡೇಶನ್ ಹಾಕಿಸ್ದೆ. ಆ ಹದಿನಾರು ಹದಿನೆಂಟು ತಿಂಗಳಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದೀವಿ ಅನ್ನೋದು. ಬೆಂಗಳೂರು ಸಿಟಿಯೊಳಗೆ ಯಾವ ನಮ್ಮ ರಾಜಕಾಲುವೆಗಳಿದೆಯಲ್ಲ, ಈಗೆಲ್ಲ ತಿಂದು ನುಂಗ್ತಾ ಇದ್ದಾರೆ. ಆ ರಾಜಕಾಲುವೆಗಳ ಮೇಲೆ ನೂರ ನಲವತ್ತಾರು ಕಿಲೋಮೀಟ್ರು ಪಿಲ್ಲರ್ನ ರೈಸ್ ಮಾಡಿ ರಾಜಕಾಲುವೆ ಮೇಲೆ ನಾವು ಎಲಿವೇಟೆಡ್ ರೋಡ್ ಮಾಡಿ ಟೂ ವೀಲರ್ಸು ಮತ್ತು ಫೋರ್ ವೀಲರ್ಸ್ಗೆ ಸಂಚಾರಕ್ಕೆ ಅವಕಾಶ ಕೊಟ್ಟು ಈ ದಟ್ಟಣೆ ಕಡಿಮೆ ಮಾಡಬೇಕು ಅಂತೇಳಿ ಅದೊಂದು ಪ್ರಪೋಸಲ್ ರೆಡಿ ಮಾಡಿಸ್ದೆ ಹದಿನೆಂಟು ತಿಂಗಳಲ್ಲಿ.
ಹ್ಮ್
ಅದು ಕೋಲ್ಡ್ ಸ್ಟೋರೇಜ್ಗೆ ಹೋಯಿತು. ಇವತ್ತು ಗ್ರೇಟರ್ ಬೆಂಗಳೂರು ಹೇಳ್ತಾ ಇದ್ದಾರಲ್ಲ, ಟೌನ್ಶಿಪ್ ಮಾಡ್ತೀವಿ ಅಂತೇಳಿ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಒಂದು ಘೋಷಣೆ ಮಾಡ್ಕೊಂಡಿದ್ದಾರೆ. ಗ್ರೇಟರ್ ಬೆಂಗಳೂರು ಘೋಷಣೆ ಮಾಡಿ ದುಡ್ಡೇನಾದರೂ ಇಟ್ಟಿದ್ದಾರೆ? ಐದು ರೂಪಾಯಿ ಒಂದು ರೂಪಾಯಿ ದುಡ್ಡು ಇಟ್ಟಿಲ್ಲ ಅಲ್ಲಿ. ನಾನು ಆ ಹದಿನೆಂಟು ತಿಂಗಳಲ್ಲಿ ಐದು ಬೆಂಗಳೂರು ನಗರದ ಹೊರವಲಯದಲ್ಲಿ ಐದು ಭಾಗದಲ್ಲಿ ಐದು ಟೌನ್ಶಿಪ್ಗಳನ್ನು ಮಾಡಬೇಕು ಅಂತ ಮಾಡಿದ್ದೆ.
ಹ್ಮ್
ಬಿಡದಿ ಹತ್ರ, ಸೋಲೂರು ಹತ್ರ, ದೇವನಹಳ್ಳಿ ಹತ್ರ, ನಮ್ಮ ಸೂಲಿಬೆಲೆ ಹತ್ರ, ಹೊಸಕೋಟೆ, ಮತ್ತಿಲ್ಲಿಂದ ಈ ಕಡೆ ಸಾತ್ನೂರು ಕಡೆ ಐದು ಪ್ರಾಜೆಕ್ಟ್ ಮಾಡಲಿಕ್ಕೆ ತೀರ್ಮಾನ ಮಾಡಿ ಒಂದು ಪೈಲಟ್ ಪ್ರಾಜೆಕ್ಟು ಬಿಡದಿ ಹತ್ರ ಒಂದು ಟೌನ್ಶಿಪ್ಪನ್ನು ಅರುವತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎರಡು ಸಾವಿರದ ಆರನೇ ಇಸ್ವಿ ಮಾಡ್ತಕ್ಕಂಥ ನಿರ್ಧಾರ ಮಾಡಿ ಡಿ ಎಲ್ ಎಫ್ ಕಂಪ್ನಿಯವರು ನಾನ್ನೂರು ಕೋಟಿ ಡೆಪಾಸಿಟು ಇಟ್ಟರು ಕೆಲಸ ಮಾಡಲಿಕ್ಕೆ.
ಈಗ ಸೌತ್ ಬ್ಯಾಂಗ್ಳೂರಿಂದ ಮಾಡ್ತಿರಲ್ಲ, ಸೌತ್ ಬ್ಯಾಂಗ್ಳೂರಿಂದ ಹೊರಟಿದ್ದಾರೆ.
ಹಾಂ, ಈಗ ಅದೆಂಥದ್ದು ಬೆಂಗಳೂರು ರಾಮನಗರ ಜಿಲ್ಲೆ ತೆಗೆದು ಗ್ರೇಟರ್ ಅದೇನೋ ಮಾಡ್ತೀವಿ ಬೆಂಗಳೂರು ಸೌತು ಅಂತಲೇನೋ ಹೇಳ್ಕೊಂಡು ಹೊರಟಿದ್ದಾರೆ. ಮಾಡಲಿ ಪಾಪ. ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ಬೆಂಗಳೂರಿನ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಅವತ್ತು ತೀರ್ಮಾನ ತಗೊಂಡು ಹೊರಟ್ರೆ, ಇದೇ ಎಚ್ ಕೆ ಪಾಟೀಲರ ನೇತೃತ್ವದಲ್ಲಿ ಬೆಂಗಳೂರು ನಗರದಲ್ಲಿ ಲ್ಯಾಂಡ್ ಲೂಟಿ ಹೊಡಿಲಿಕ್ಕೆ ಹೊರಟಿದ್ದಾನೆ ಕುಮಾರಸ್ವಾಮಿ ಸರ್ಕಾರ ಅಂತೇಳಿ ಒಂದು ಸತ್ಯಶೋಧನಾ ಸಮಿತಿ ಅಂತೇಳಿ ಒಂದು ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡ್ಕೊಂಡು ನಮ್ಮ ಹೊಸಕೋಟೆಯಲ್ಲೆಲ್ಲ ಹೋದರು ಜನಗಳ ಹತ್ರ, ನಿಮ್ಮ ಫಲವತ್ತಾದ ಭೂಮಿಯೆಲ್ಲ ಕುಮಾರಸ್ವಾಮಿ ಕಬಳಿಸಕ್ಕೆ ಹೊರಟವನೇ.
ಹ್ಮ್ ಹ್ಮ್
ಇದನ್ನು ಹೇಳಿದಂಥ ಈ ಮಹಾನ್ ನಾಯಕರು ಬೆಂಗಳೂರಿನ ಕನಸಿನ ಬಗ್ಗೆ ಚರ್ಚೆ ಮಾಡ್ತಾರಾ?
ಹ್ಮ್ ಹ್ಮ್
ಕನಸಿನ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾರಾ ಇವರು?
ಸದ್ಯಕ್ಕೆ ನಮ್ಮ ಗುಂಡಿ ಎಲ್ಲ ಮುಚ್ಚಬೇಕು ಈಗ.
ಇವತ್ತು ಗುಂಡಿಗಳದು ಒಂದು ಭಾಗ, ಇವತ್ತು ನೀರಿನ ಸಮಸ್ಯೆ ಇದೆ.
ಗುಂಡಿ ಮುಚ್ಚ ಹ್ಮ್
ನಾನು ಆ ಸಂದರ್ಭದಲ್ಲಿ ಹೇಳಿದೆ, ದೇವೇಗೌಡರ ಕಾಲದಲ್ಲಿ ಬಹುಶಃ ಏನೋ ಬಂದೋದ್ರು ಅಂತ ವಿಷಯ ಗೊತ್ತಾಯಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಮೊದಲನೇ ಬಾರಿಗೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾದಾಗ, ಮೊದಲನೇ ಕಾಂಗ್ರೆಸ್ ಸರ್ ಕಾಂಗ್ರೆಸ್ಸೇತರ ಸರ್ಕಾರ ಬಂದಾಗ ಲಕ್ಷ್ಮಣರಾವ್ ಅಂತ ಹೇಳಿ I A S officer ಇದ್ದರು, ಬೆಂಗಳೂರಿನ ಸಿಟಿ ಕಮಿಷನರು.
ಹ್ಮ್
ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು, ಅವ್ರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿ, ನೀರಾವರಿ ಮಂತ್ರಿಗಳಾಗಿ. ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಯಾವುದೇ ಕೆಂಪೇಗೌಡರ ಕಾಲದಲ್ಲಿ ಕಟ್ಟಂಥ ಕೆರೆಗಳನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ಕೆರೆಗಳನ್ನು ಮುಚ್ಚಬಾರದು ಅನ್ನೋದಕ್ಕೆ ಒಂದು ವರದಿಯನ್ನು ಕೊಡಿ ಅಂತೇಳಿ ದೇವೇಗೌಡರ ನಾಯಕತ್ವದಲ್ಲಿ ಅದರ ಬಗ್ಗೆ ತೀರ್ಮಾನ ಮಾಡ್ಕೊಂಡ್ರು.
ಹ್ಮ್
ಅವ್ರು ವರದಿ ಕೊಟ್ಟರು ಲಕ್ಷ್ಮಣರಾಯರು.
ಹ್ಮ್
ಆಮೇಲೆ ಮುಂದೆ ಬಂದ ಸರ್ಕಾರಗಳು ಏನು ಮಾಡಿದ್ರು, ಎಷ್ಟು ಕೆರೆಗಳನ್ನು ನುಂಗಾಕಿದ್ದಾರೆ ಇವತ್ತು. ಇವತ್ತು ಅದೆಂಥದ್ದು ಮೇಕೆದಾಟಿನಿಂದ ನೀರು ತರ್ತೀವಿ ಅಂತಾರೆ, ಎತ್ತಿನ ಹೊಳೆ ನೀರು ಅಂತಾರೆ.
ಹ್ಮ್.
ಎತ್ತಿನ ಹೊಳೆ ಬಗ್ಗೆ ಈಗ ಮಾತಾಡಲ್ಲ.
ಈಗ ಕುಮಾರಸ್ವಾಮಿ ಅವರು, ಒಂದು ಭಾಳ ಖುಷಿ ಆಗ್ತಿರೋದೇನು ಅಂತಂದರೆ, ನಾವು ಅನೇಕ ರಾಜಕಾರಣಿಗಳನ್ನು ಪ್ರಶ್ನೆ ಮಾಡಿದಾಗಲೂ ಕೂಡ ನಾನು ಪದೇ ಪದೇ ಕೇಳ್ತಾ ಇರ್ತೀನಿ, ಕರ್ನಾಟಕದ ಬಗ್ಗೆ ನಿಮ್ಮ ಕನಸು ಏನಿದೆ ಅಂತ ಕೇಳುವಾಗ ಅವ್ರ ಬಗ್ಗೆ ಅವ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ.
ಹಾಂ.
ರೈತರಿಗೆ ಚೆನ್ನಾಗಿ ಮಾಡಬೇಕು ಮತ್ತು ಮಾಡಬೇಕು ಅದೆಲ್ಲರೂ ಹೇಳ್ತಾರೆ.